ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಾಳೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಇದೆ ಅಮ್ಮ, ಅದರ ಬಗ್ಗೆ ಸ್ವಲ್ಪ ಪೂಜಾ ವಿಧಿಯನ್ನು ತಿಳಿಸಿ ಅಂತ ಹೇಳಿ ನನಗೆ ಕೆಲವರು ಕಮೆಂಟ್ ಮಾಡಿದ್ದೀರಾ. ನನಗೆ ಎಷ್ಟು ಗೊತ್ತೋ ಹಾಗೆ ನಾನು ಯಾವ ರೀತಿ ಗಣಪತಿಯ ಆರಾಧನೆಯನ್ನು ಮಾಡ್ತೀನಿ ಅದ್ರ ಬಗ್ಗೆ ನನಗೆ ತಿಳಿದಿರುವಷ್ಟು ಮಟ್ಟಿಗೆ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಕತೆ ಹಾಗೂ ಮಹಿಮೆ, ಪೂಜಾ ವಿಧಿ ವಿಧಾನ, ಸಂಕಲ್ಪದ ಬಗ್ಗೆ ಹಾಗೆ ಪೂಜೆಯಿಂದ ಸಿಗುವ ಫಲಗಳ ಬಗ್ಗೆ ತಿಳಿಯೋಣವ. ಹಾಗಾದರೆ ಸ್ನೇಹಿತರೆ, ಮೊದಲಿಗೆ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ವರ್ಷದಲ್ಲಿ 2 ಸಾರಿ ಬರುತ್ತೆ, 6 ತಿಂಗಳಿಗೊಮ್ಮೆ ಬರುತ್ತೆ ಸ್ನೇಹಿತರೆ. ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಮಾಡಿದರೆ ವರ್ಷದಲ್ಲಿ ಬರುವ ಎಲ್ಲ ಸಂಕಷ್ಟಹರ ಚತುರ್ಥಿಯನ್ನು ಮಾಡಿದಷ್ಟೇ ಪುಣ್ಯ ನಮಗೆ ಸಿಗುತ್ತೆ. ಮನುಷ್ಯ ಅನೇಕ ರೀತಿಯ ಜೀವನದಲ್ಲಿರುವ ಕಷ್ಟಗಳಿಂದ ಮುಕ್ತಿ ಪಡೆಯಲು ಹಾಗೂ ಅನೇಕ ರೀತಿಯ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ಪ್ರಯತ್ನಗಳನ್ನು ಮಾಡ್ತಾನೆ ಇರ್ತಾನೆ. ಅಂತಹ ಸಂದರ್ಭದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿ ಮಾಡಿದರೆ ಒಳ್ಳೆಯದನ್ನು ಪಡೆಯುವ ಶ್ರಮದಲ್ಲಿ ಅನೇಕ ರೀತಿಯ ಅಡ್ಡಿ ಆತಂಕಗಳು, ಒಳ್ಳೆಯದನ್ನೇ ಪಡಿಬೇಕು ಎನ್ನುವ ಹೋರಾಟದಲ್ಲಿ, ಶ್ರಮದಲ್ಲಿ ನಾವು ನಮ್ಮ ಜೀವನಕ್ಕೆ ಒಳ್ಳೆಯದನ್ನು ಪಡಿಬೇಕು ಅಂತೇಳಿ ಹಂಬಲಿಸ್ತಾ ಇರ್ತೀವಿ. ಹಾಗೆ ಏನಾದರೂ ಗೆಲುವನ್ನು ಪಡಿಬೇಕು ಅಂತೇಳಿ ಶ್ರಮಿಸ್ತಾ ಇರ್ತೀವಿ. ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ಮನೆ ಕಟ್ಟೋ ವಿಚಾರದಲ್ಲಾಗಿರ್ಬೋದು, ಯಾವುದೇ ವಿಚಾರ ಆಗಿರಲಿ ಅದರಲ್ಲಿ ನಾವು ಶ್ರಮ ಪಡ್ತಾ ಇದ್ದೀವಿ. ಯಾಕೋ ಏನೋ ಸಮಸ್ಯೆಗಳುಂಟಾಗ್ತಾ ಇದ್ದಾವೆ ಅಂದರೆ ಅಂತಹ ಅಡ್ಡಿ ಆತಂಕಗಳು, ಆ ಎಲ್ಲ ಅಡ್ಡಿ ಆತಂಕಗಳನ್ನು ಈ ಸಂಕಷ್ಟಹರ ಚತುರ್ಥಿಯ ವ್ರತದ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಕೆಲಸಗಳಲ್ಲಿರುವ ಅಡೆತಡೆಗಳು ದೂರವಾಗ್ತವೆ. ನಮ್ಮ ಕೆಲಸಗಳಲ್ಲಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಾಗಿರ್ಬೋದು ಗೆಲುವು ಸಿಗುತ್ತೆ ಸ್ನೇಹಿತರೆ. ಅನೇಕ ರೀತಿಯ ಕಷ್ಟಗಳಿಂದ ಹೊರಗೂ ಬರ್ತೀವಿ, ನಕಾರಾತ್ಮಕತೆ ದೂರವಾಗಿ ಶಾಂತಿ ಸಿಗುತ್ತೆ. ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಇದರಿಂದ ಗಣಪತಿ ಎಲ್ಲ ದುಃಖಗಳಿಂದ ದೂರ ಮಾಡ್ತಾರೆ ಸ್ನೇಹಿತರೆ. ಈ ವ್ರತದ ಆಚರಣೆ ಹೇಗಿರುತ್ತೆ ಅಂದರೆ, ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಹಾಗೆ ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು ಸ್ನಾನ ಮಾಡುವ ನೀರಿಗೆ ಕಪ್ಪು ಎಳ್ಳನ್ನು ಬೆರೆಸ್ಕೊಂಡು ಸ್ನಾನ ಮಾಡಬೇಕು. ಇದರಿಂದ ಅಡೆತಡೆಗಳು ದೂರವಾಗ್ತವೆ, ನಕಾರಾತ್ಮಕತೆ ಕೂಡ ದೂರ ಆಗತ್ತೆ ಸ್ನೇಹಿತರೆ. ನಮ್ಮ ಎಲ್ಲ ಕೆಲಸಗಳಲ್ಲೂ ನಮಗೆ ಜಯ ಸಿಗತ್ತೆ. ಹೀಗೆ ಬೆಳಗ್ಗಿನ ಪ್ರಾತಃ ಕಾಲದಲ್ಲಿ ನಾವು ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಕೈಗೊಂಡ್ರೆ ರಾತ್ರಿ ಚಂದ್ರ ದರ್ಶನದ ಮೂಲಕವೇ ಈ ವ್ರತ ಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬರ್ತಾ ಇದೆ, ಈ ವ್ರತವನ್ನು ನಾವು ಮಾಡಬೇಕು ಅಂತ ಹೇಳಿ ಮನಸ್ಸಲ್ಲಿ ಅನ್ಕೊಳ್ತಾ ಇದ್ದೀವಿ ಅಂದರೆ ಮೊದಲು ನಾವು ನಮ್ಮನ್ನು ಸಕಾರಾತ್ಮಕ ಆಲೋಚನೆಗಳಿಂದ ತುಂಬಿಸ್ಕೊಳ್ಬೇಕು. ಇದೇ ರೀತಿ ನಾನು ಉಪವಾಸ ಮಾಡಿ ಗಣಪತಿಯ ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ತೀನಿ ಅಂತ ಹೇಳಿ ಮೊದಲು ಸಂಕಲ್ಪ ಮಾಡಬೇಕು. ನಾನು ನೀರು ಕುಡಿದು ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ತೀನಿ ಅಂದರೆ ಅದೇ ರೀತಿ ಮಾಡಬೇಕು. ಇಲ್ಲ ನಾನು ನಿರ್ಜಲವಾಗಿ ಒಂದು ತೊಟ್ಟು ನೀರನ್ನು ಕುಡಿಯದ ಹಾಗೆ ನಾನು ಈ ವ್ರತದ ಆಚರಣೆಯನ್ನು ಮಾಡ್ತೀನಿ ಅಂದರೆ ಅದೇ ರೀತಿ ಸಂಕಲ್ಪ ಮಾಡಬೇಕು. ಹಾಗೆ ಕೆಲವರಿಗೆ ಆಗೋದಿಲ್ಲ, ಹುಷಾರಿರೋದಿಲ್ಲ, ಹಾಗೆ ಪ್ರೆಗ್ನೆಂಟ್ ಇರ್ತಾರೆ, ಹಾಗೆ ಇನ್ಯಾವುದೇದೋ ರೀತಿಯಲ್ಲಿ ಒತ್ತಡದಲ್ಲಿ ಇರ್ತಾರಲ್ಲ, ಅವರೆಲ್ಲ ನಾವು ಸ್ವಲ್ಪ ಮಟ್ಟಿಗೆ ಹಣ್ಣು ಹಾಲನ್ನು ಸೇವಿಸಿ ಕೂಡ ಈ ವ್ರತದ ಆಚರಣೆಯನ್ನು ಮಾಡ್ತೀವಿ ಅಂತ ಹೇಳಿ ಸಂಕಲ್ಪಪೂರ್ವಕವಾಗಿ ಮಾಡ್ಬೋದು ಸ್ನೇಹಿತರೆ.
ಆದರೆ ನಾವು ಬೆಳಗ್ಗೆ ವ್ರತವನ್ನು ಕೈಗೊಳ್ತಾ ಇದ್ದೀವಿ ಅಂದಾಗ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ತೀವೋ ಅದೇ ರೀತಿ ನಾವು ಚಂದ್ರೋದಯ ಆಗುವವರೆಗೂ ಆ ಸಂಕಲ್ಪದಲ್ಲೇ ನಾವು ಬದ್ಧರಾಗಿರಬೇಕು. ಅದರಿಂದ ಹಿಂದೆ ಸರಿಯೋ ಹಾಗಿಲ್ಲ. ಹಾಗಾಗಿ ನೀವು ನಿಮ್ಮ ಅನುಕೂಲತೆಯನ್ನು, ನಿಮ್ಮ ಆರೋಗ್ಯವನ್ನು, ನಿಮ್ಮ ಮನೆಯ ಪರಿಸ್ಥಿತಿಯನ್ನು ಎಲ್ಲವನ್ನ ಗಮನದಲ್ಲಿಟ್ಕೊಂಡು ಈ ಸಂಕಷ್ಟಹರ ಚತುರ್ಥಿಯ ವ್ರತದ ಆಚರಣೆ ಮಾಡುವ ಸಂಕಲ್ಪವನ್ನು ಮಾಡಿಕೊಡ್ರಿ ಸ್ನೇಹಿತರೆ. ಹಾಗೆ ದೇವರ ಕೋಣೆಯನ್ನು ಶುಭ್ರಗೊಳಿಸಿ ಒಂದು ಮಣೆಯನ್ನು ಹಾಕಿ, ಮಣೆ ಮೇಲೆ ಕೆಂಪು ವಸ್ತ್ರವನ್ನು ಹಾಕಿ, ಅದರ ಮೇಲೆ ಗಣಪತಿಯ ವಿಗ್ರಹವನ್ನು ಇಟ್ಟು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಅಭಿಷೇಕವನ್ನು ಮಾಡಿಕೊಳ್ರಿ. ಗಂಧ, ಪುಷ್ಪ, ಅರಿಶಿನ, ಕುಂಕುಮ, ದೀಪ, ಧೂಪ, ನೈವೇದ್ಯ, ಫಲ, ಪುಷ್ಪಗಳನ್ನು ಅರ್ಪಿಸ್ರಿ ನಿಮ್ಮ ಯೋಗ್ಯತಾನುಸಾರವಾಗಿ. ನಾವು ಹೊರಗಡೆಯಿಂದ ಹೂ ತರಲಿಕ್ಕೆ ಆಗೋದಿಲ್ಲ ಅಂದರೂ ನಿಮ್ಮ ಮನೆಯಲ್ಲಿ ಯಾವ ರೀತಿಯ ಹೂಗಳಿರ್ತವೋ ಅದೇ ರೀತಿಯ ಹೂಗಳಿಂದ ನೀವು ಗಣಪತಿಯನ್ನು ಅರ್ಚಿಸ್ಬೋದು. ಆದರೆ ಗರಿಕೆಯನ್ನು ನೀವು ಇಟ್ಟು ಪೂಜಿಸಲೇಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಗಣಪತಿ ಗರಿಕೆ ಪ್ರಿಯ. ನಾವು ಪಂಚಕಜ್ಜಾಯ ಮಾಡಿ ನೈವೇದ್ಯ ಮಾಡ್ತೀವಿ ಅಂದರೆ ಹಾಗೂ ಮಾಡ್ಬೋದು, ಇಲ್ಲ ಮೋದಕ ಮಾಡ್ತೀವಿ ಅಂದರೆ ಹಾಗೂ ಮಾಡ್ಬೋದು, ಇಲ್ಲ ನಮ್ಮಿಂದ ಆಗೋದಿಲ್ಲ ಅಂದರೆ ಬೆಲ್ಲ ಕಡಲೆ ಇಟ್ಟು ಕೂಡ ನೀವು ನೈವೇದ್ಯವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲ ಕಡಲೆಕಾಳನ್ನು ನೆನೆಸಿ ಹಸಿಯಾದ ಕಡಲೆಕಾಳನ್ನು ನೈವೇದ್ಯ ಕೂಡ ಮಾಡ್ಕೊಳ್ಬೋದು. ಶಾವಿಗೆ ಪಾಯಸವನ್ನು ಕೂಡ ಮಾಡಬಹುದು ಸ್ನೇಹಿತರೆ. ನಿಮ್ಮ ಯೋಗ್ಯತಾನುಸಾರವಾಗಿ ಗಣಪತಿಗೆ ನೀವು ನೈವೇದ್ಯವನ್ನು ಕೊಡಬಹುದು. ಭಕ್ತಿ, ಶ್ರದ್ಧೆ, ನಂಬಿಕೆ, ವಿಶ್ವಾಸದಿಂದ ಮಾಡ್ರಿ. ಸಂಕಷ್ಟ ಎಂಬ ಪದವು ಸಂಸ್ಕೃತ ಮೂಲ ಹೊಂದಿದೆ ಸ್ನೇಹಿತರೆ. ಈ ಸಂಕಷ್ಟ ಅಂದರೆ ಕಷ್ಟದ ಸಮಯದ ವಿಮೋಚನೆ ಎಂದೇ ಈ ಪದದ ಅರ್ಥ. ಚತುರ್ಥಿ ಅಂದರೆ ಗಣಪನ ದಿನ. ಆದ್ದರಿಂದ ಈ ಪವಿತ್ರ ದಿನದಂದು ಭಕ್ತರು ಜೀವನದ ಎಲ್ಲ ಅಡೆತಡೆಗಳನ್ನು ನಿವಾರಿಸಲು ಮತ್ತು ಕಠಿಣ ಪರಿಸ್ಥಿತಿಯಿಂದ ಹೊರಬರಲು ಜೀವನದಲ್ಲಿ ಏನೇ ಸಾಧನೆ ಮಾಡಬೇಕು ಅಂತ ಹೇಳಿ ಕನಸು ಕಾಣ್ತಾ ಇರ್ತಾರಲ್ಲ, ಆ ಸಾಧನೆಗಳ ಮಧ್ಯೆ ಏನು ಅಡೆತಡೆಗಳಿರ್ತವಲ್ಲ ಅವೆಲ್ಲವೂ ನಿವಾರಣೆ ಆಗಲಿ ಅಂತ ಹೇಳಿ, ಗೆಲುವು ತಂದುಕೊಡು ಅಂತ ಹೇಳಿ, ಸಹಾಯ ಮಾಡು ಅಂತ ಹೇಳಿ ಗಣಪನನ್ನು ಆರಾಧಿಸುವ ರೀತಿಯೇ ಈ ಪೂಜಾ ವಿಧಾನವಾಗಿದೆ ಸ್ನೇಹಿತರೆ. ನಾವು ರಾತ್ರಿ ಚಂದ್ರದರ್ಶನಕ್ಕಿಂತ ಮೊದಲು ಸಂಜೆ ಗೋಧೂಳಿ ಲಗ್ನದಲ್ಲಿ ಮತ್ತೊಮ್ಮೆ ನಾವು ಗಣಪನನ್ನ ಪೂಜೆ ಮಾಡ್ಕೊಳ್ಬೇಕು. ಸಂಜೆ ಕೂಡ ಧೂಪ, ದೀಪ, ನೈವೇದ್ಯವನ್ನು ಕೊಡ್ಬೋದು ಸ್ನೇಹಿತರೆ. ಇಡೀ ದಿನ ನಾವು ಓಂ ಗಂ ಗಣಪತಿಯೇ ನಮಃ ಅನ್ನುವ ನಾಮಜಪವನ್ನು ಮಾಡ್ತಾ ಇರಬೇಕು. ಹಾಗೆ ಪೂಜೆ ಮಾಡಿದ ನಂತರ ನಿಮಗೆ ಯಾವುದೇ ರೀತಿಯ ಗಣಪತಿ ಮಂತ್ರ ಬಂದರೂ ಕೂಡ ಹೇಳ್ಕೊಳ್ಬೋದು ಸ್ನೇಹಿತರೆ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ, ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು ಸ್ನೇಹಿತರೆ. ಗಣಪತಿಯ ಪೂಜೆಯಲ್ಲಿ ಎಲ್ಲ ಮಂತ್ರಗಳು ಅದರದ್ದೇ ಆದ ವಿಶಿಷ್ಟತೆಯನ್ನು ಪಡೆದಿವೆ. ಅದೇ ಮಂತ್ರ ಹೇಳಬೇಕು, ಇದೇ ಮಂತ್ರ ಹೇಳಬೇಕು ಅಂತ ಏನಿಲ್ಲ. ಗಣಪತಿಯ 108 ನಾಮಗಳನ್ನು ಜಪಿಸಿ ಹಾಗೆ ಈ ಮಂತ್ರವನ್ನು ಹೇಳ್ಕೊಂಡ್ರೂ ಸಾಕು ಸ್ನೇಹಿತರೆ. ಹಾಗೆ 21 ಗರಿಕೆಗಳನ್ನು ಇಡ್ಬೋದು. 108 ಗರಿಕೆಗಳಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಿಂದ ತುಂಬ ಒಳ್ಳೆಯದಾಗತ್ತೆ. 8 ಗರಿಕೆಗಳನ್ನು ತಗೊಂಡು ಒಂದೊಂದೇ ಗಣಪತಿಯ ನಾಮವನ್ನು ಹೇಳ್ತಾ ಹೇಳ್ತಾ, ಹೆಸರುಗಳನ್ನು ಹೇಳ್ತಾ ಹೇಳ್ತಾ ಆ ಗರಿಕೆಯನ್ನು ಅರ್ಚನೆ ಮಾಡಬೇಕು ಗಣಪತಿಗೆ. ಹಾಗೆ ಇವತ್ತಿನ ದಿನ ಚಂದ್ರನ ಪೂಜೆಗೂ ಕೂಡ ಅತ್ಯಂತ ವಿಶೇಷವಾಗಿದೆ. ಚಂದ್ರನ ಪೂಜೆ ಮಾಡದೇ ಇದ್ದರೆ, ಚಂದ್ರ ದರ್ಶನ ಮಾಡದೇ ಇದ್ದರೆ ಸಂಕಷ್ಟಹರ ಚತುರ್ಥಿಯ ಪೂಜೆ ಸಂಪೂರ್ಣಗೊಳ್ಳೋದೇ ಇಲ್ಲ.
ಹಾಗಾಗಿ ಚಂದ್ರ ದರ್ಶನ ಬಹಳ ಮುಖ್ಯ ಪಾತ್ರವನ್ನು ಇಲ್ಲಿ ವಹಿಸುತ್ತೆ. ಮಳೆ ಬರ್ತಾ ಇದೆ, ಮೋಡ ಆಗಿದೆ, ಚಂದ್ರದರ್ಶನ ಸಾಧ್ಯ ಇಲ್ಲ ಅಂದವರು ಆ ಚಂದ್ರದರ್ಶನದ ಸಮಯಕ್ಕೆ ಸರಿಯಾಗಿ ಒಂದು ತಟ್ಟೆಯಲ್ಲಿ ಅಕ್ಕಿ ತುಂಬಿಸಿ ಅಲ್ಲಿ ಚಂದ್ರನ ಆಕೃತಿಯನ್ನು ಬರೆದು ಅದನ್ನೇ ಪೂಜಿಸಿ ನೀವು ವ್ರತವನ್ನು ಪೂರ್ಣಗೊಳಿಸ್ಕೊಳ್ಬಹುದು. ನಂತರ ಆ ಅಕ್ಕಿಯನ್ನು ಏನು ಮಾಡಬೇಕು ಅಂದರೆ ಬೆಳಗ್ಗೆ ಯಾವುದಾದ್ರೂ ಹಸುವಿಗೆ ತಿನ್ನಿಸಿದರೆ ಆಯಿತು ಸ್ನೇಹಿತರೆ. ಯಾಕಂದರೆ ಚಂದ್ರನನ್ನು ಔಷಧ ರಕ್ಷಕ ಮತ್ತು ಮನಸ್ಸಿನ ಅಂಶವೆಂದು ಕರಿತೀವಲ್ವಾ. ಚಂದ್ರನಿಗೆ ಅರ್ಘ್ಯ ಕೊಡುವುದರಿಂದ, ಹಾಲಿನಿಂದ ಅರ್ಘ್ಯವನ್ನು ಕೊಡೋದ್ರಿಂದ ಅಖಂಡ ಸೌಭಾಗ್ಯವತಿಯ ಆಶೀರ್ವಾದ ಮತ್ತು ನಮ್ಮ ಮಕ್ಕಳ ದೀರ್ಘಾಯುಷ್ಯ ಹೆಚ್ಚುತ್ತೆ ಸ್ನೇಹಿತರೆ. ಅರ್ಘ್ಯ ಅಂದರೆ ಏನು ಅಂತ ಹೇಳಿ ಕೆಲವರಿಗೆ ಅರ್ಥ ಆಗದೆ ಇರ್ಬೋದು. ಅರ್ಘ್ಯ ಅಂದರೆ ಒಂದು ಬೆಳ್ಳಿಯ ಲೋಟ ಇಲ್ಲವೇ ಹಿತ್ತಾಳೆ, ಯಾವ ಲೋಟವೇ ಆಗಿದ್ರೂ ಪರವಾಗಿಲ್ಲ, ಆ ಲೋಟದಲ್ಲಿ ಹಾಲನ್ನು ತುಂಬಿಸಿ ಚಂದ್ರನನ್ನು ಎಲ್ಲ ರೀತಿಯಲ್ಲಿ ಅರಿಶಿನ, ಕುಂಕುಮ, ಹೂಗಳನ್ನು ಹಾಕಿ ಪೂಜಿಸಿ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿದ ಮೇಲೆ ಹಾಲು ತುಂಬಿದ ಅರ್ಘ್ಯದ ಲೋಟವನ್ನು ಈ ಸೂರ್ಯನಿಗೆ ಅರ್ಘ್ಯ ಕೊಡ್ತೀವಲ್ಲ, ನೀರನ್ನು ಕೆಳಗಡೆ ಬಿಡ್ತೀವಲ್ಲ, ಅದೇ ಥರ ಇದನ್ನು ಕೆಳಗಡೆ ಬಿಡಬೇಕು ಸ್ನೇಹಿತರೆ. ಹಾಗಾಗಿ ಚರಂಡಿಗೆ ಹರಿದು ಹೋಗುವಂಥ ಜಾಗದಲ್ಲಿ ಅರ್ಘ್ಯವನ್ನು ಕೊಡಬೇಡ್ರಿ. ಈ ರೀತಿ ಮಾಡೋದ್ರಿಂದ ಅಖಂಡ ಸೌಭಾಗ್ಯವತಿಯ ಆಶೀರ್ವಾದ ಮತ್ತು ಮಕ್ಕಳಿಗೆ ದೀರ್ಘಾಯುಷ್ಯ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಮನಸ್ಸು ಕಾರಕ ಚಂದ್ರ. ಚಂದ್ರ ನಮ್ಮ ಮನಸ್ಸನ್ನು ಸಮತೋಲನದಲ್ಲಿಡಲು ನಮಗೆ ಸಹಾಯ ಮಾಡ್ತಾರೆ. ಹಾಗೆ ಔಷಧ ರಕ್ಷಕ ಅವರು ಮತ್ತು ಚಂದ್ರ ಸಹೋದರಿಯೇ ಲಕ್ಷ್ಮೀ ದೇವಿಯಾಗಿದ್ದಾಳೆ. ಹಾಗಾಗಿ ಹಾಲಿನ ಅರ್ಘ್ಯವನ್ನು ಕೊಟ್ಟರೆ ಅವಳು ಕೂಡ ಪ್ರಸನ್ನಳಾಗ್ತಾಳೆ, ಸಂಪತ್ತು ಅಭಿವೃದ್ಧಿ ಆಗತ್ತೆ ಸ್ನೇಹಿತರೆ. ನಾವು ಅಂದ್ಕೊಂಡಿರೋ ಕೆಲಸಗಳು ಕೂಡ ಯಾವುದೇ ರೀತಿ ಅಡೆತಡೆ ಇಲ್ಲದೆ ಎಲ್ಲವೂ ಪೂರ್ಣಗೊಳ್ತವೆ. ಈ ರೀತಿ ಪೂಜಾ ವಿಧಾನದೊಂದಿಗೆ ನೀವು ಪೂಜೆಯನ್ನು ಮಾಡಿಕೊಳ್ರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ಪೂಜೆ ಮಾಡಿರಿ. ಸರಳವಾಗಿ ಆದರೂ ಪರವಾಗಿಲ್ಲ, ಭಕ್ತಿಪೂರ್ವಕವಾಗಿ ಗಣಪತಿಯ ಆರಾಧನೆಯನ್ನು ಮಾಡಿರಿ. ನನಗೂ ಅಂಗಾರಕ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಬೇಕು ಅಂತ ಹೇಳಿ ತುಂಬ ಆಸೆ ಇದೆ, ಆದರೆ ಅನಾರೋಗ್ಯದ ಸಮಸ್ಯೆ ಇದೆ, ಇಷ್ಟೆಲ್ಲ ರೀತಿಯಲ್ಲಿ ಗಣಪತಿಯನ್ನು ಆರಾಧನೆ ಮಾಡಲಿಕ್ಕೆ ಆಗೋದಿಲ್ಲ, ನನಗೆ ಕಷ್ಟ ಆಗತ್ತೆ ಅಂದವರು ಖಂಡಿತವಾಗಿಯೂ ಚಿಂತೆ ಮಾಡಬೇಕಾಗಿಲ್ಲ. ಒಂದು ಹೊತ್ತು ಊಟವನ್ನು ಗಣಪತಿ ಹೆಸರಲ್ಲಿ ಸಂಪೂರ್ಣವಾಗಿ ಬಿಟ್ಬಿಡ್ರಿ. ಬೆಳಗ್ಗೆ ಒಂದು ಹೊತ್ತು, ಬೆಳಗ್ಗೆ ಹೊತ್ತಿನಲ್ಲಿ ಹಾಲು ಹಣ್ಣು ತಗೊಳ್ರಿ. ಹಾಗೆ ರಾತ್ರಿ ಮಲಗಬೇಕಾದ್ರೂ ಕೂಡ ಹಾಲು ಹಣ್ಣನ್ನು ತಗೊಂಡು ಮಲ್ಕೊಳ್ರಿ. ಹಾಗೆ ನನಗೆ ಮೋದಕ ಮಾಡೋಕ್ಕಾಗೋದಿಲ್ಲ, ಒತ್ತಡ ಇದೆ, ಹುಷಾರಿಲ್ಲ, ಹಾಗೆ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂದವರು ಗಣಪತಿಯನ್ನು ಶುದ್ಧವಾದ ನೀರಿನಿಂದ ನೀವು ಅಭಿಷೇಕ ಮಾಡಿ, ಗಂಧ ಕುಂಕುಮ ಅರಿಶಿನದಿಂದ ಪೂಜಿಸಿ, 2 ಊದ್ಬತ್ತಿಯನ್ನು ಬೆಳಗಿ, 2 ದೀಪಗಳನ್ನು ಬೆಳಗಿಸಿ ಪಂಚಕಜ್ಜಾಯವನ್ನಾದರೂ ನೈವೇದ್ಯ ಮಾಡಿರಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋದು ಸ್ವಲ್ಪ ಬೆಳಗಡ್ಲೆ, ಸ್ವಲ್ಪ ಬೆಲ್ಲ, ಒಂದೆರಡು ಹನಿ ತುಪ್ಪ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಈ ಪುಡಿಗೆ ಕಪ್ಪು ಎಳ್ಳನ್ನು ಬೆರೆಸಬೇಕು. ಹಾಗೆ ಒಣ ಕೊಬ್ಬರಿಯ ತುರಿಯನ್ನು ಬೆರೆಸಿ 5 ಪದಾರ್ಥಗಳು ಸೇರಿದ ತಕ್ಷಣವೇ ಇದು ಪಂಚಕಜ್ಜಾಯ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಇದರ ನೈವೇದ್ಯವನ್ನು ಕೊಡಿ. ಇದು ಅತ್ಯಂತ ಶ್ರೇಷ್ಠ ನೈವೇದ್ಯವಾಗಿದೆ. ಇದನ್ನು ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಅಂದರೆ ಒಂದು ಲೋಟ ಹಾಲನ್ನಾದರೂ ನೈವೇದ್ಯವಾಗಿಡ್ರಿ. ಹಾಲನ್ನು ತರಲಿಕ್ಕೆ ಆಗಲ್ಲ ಅಂದವರು ಒಂದು ತುಂಡು ಬೆಲ್ಲವನ್ನಾದರೂ ಇಟ್ಟು ಗಣಪತಿಗೆ ನೈವೇದ್ಯವನ್ನು ಮಾಡಿ ಭಕ್ತಿಪೂರ್ವಕವಾಗಿ ನೀವು ಪೂಜೆಯನ್ನು ಮಾಡಿಕೊಡ್ರಿ. ನಿಮ್ಮ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಗಣಪತಿಯ ಅನುಗ್ರಹ ಆಶೀರ್ವಾದ ಸಿಕ್ಕು ನೀವು ಅವರನ್ನು ಇನ್ನೂ ಒಳ್ಳೆ ರೀತಿಯಲ್ಲಿ ಪೂಜಿಸುವ ಸುಸಂದರ್ಭ ಒದಗಿ ಬಂದೇ ಬರುತ್ತೆ ಸ್ನೇಹಿತರೆ. ಮೊದಲು ನಮ್ಮ ಮನಸ್ಸಲ್ಲಿ ಆ ದೃಢತೆ ಇರಬೇಕು. ನಾನು ಮಾಡೇ ಮಾಡ್ತೀನಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಗಣಪತಿಯನ್ನು ಆರಾಧನೆಯನ್ನು ಮಾಡ್ತೀನಿ, ನನಗೆ ಆದಷ್ಟು ಮಟ್ಟಿಗೆ ನಾನು ಗಣಪತಿಯನ್ನು ಪೂಜಿಸ್ತೀನಿ, ಆರಾಧಿಸ್ತೀನಿ ಅಂತೇಳಿ ನಾವು ಮೊದಲು ಸಂಕಲ್ಪ ಮಾಡಿಕೊಂಡ್ರೆ ಅದನ್ನು ಅವರೇ ಮಾಡಿಸ್ಕೊಳ್ತಾರೆ ಸ್ನೇಹಿತರೆ. ಮೊದಲು ಸಂಕಲ್ಪ ಮಾಡೋದು ನಮ್ಮದಾಗಿರುತ್ತೆ, ಅದನ್ನು ಯಾವ ರೀತಿ ಪೂರ್ಣಗೊಳಿಸ್ಕೊಳ್ಬೇಕು ಅಂತೇಳಿ ಆ ದೇವರಿಗೆ ಬಿಡಬೇಕು ಸ್ನೇಹಿತರೆ. ಆಗ ಆ ಕೆಲಸ ಪರಿಪೂರ್ಣತೆಯೊಂದಿಗೆ ಸಾಕಾರಗೊಳ್ಳುತ್ತೆ. ಎಲ್ಲ ಸಂಕಷ್ಟಹರ ಚತುರ್ಥಿಗಳಿಗೂ ಗಣಪತಿಯ ಒಂದೊಂದು ಕತೆ ಇದ್ದೇ ಇದೆ ಸ್ನೇಹಿತರೆ. ಅದರಲ್ಲಿ ಸ್ನೇಹಿತರೆ ಭಿನ್ನ ಭಿನ್ನವಾದ ರೀತಿಯಲ್ಲಿ ಕತೆಗಳನ್ನು ಹೇಳ್ತಾರೆ. ನಾನು ಕೂಡ ಶ್ರೀ ಗಣೇಶ ಪುರಾಣದ ಪುಣ್ಯ ಕತೆಗಳಲ್ಲಿ ಬರುವ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಗಣಪತಿಗೆ ಗರಿಕೆಯನ್ನು ಯಾಕೆ ಏರಿಸ್ತಾರೆ, ಹಾಗೆ ಗಣಪತಿಗೆ ಗರಿಕೆ ಏರಿಸೋದ್ರಿಂದ ನಮಗೆ ಯಾವ ರೀತಿ ಫಲ ಸಿಗುತ್ತೆ, ಯಾಕೆ ಗಣಪತಿಗೆ ಗರಿಕೆಯನ್ನು ಏರಿಸುವ ಪದ್ಧತಿ ಶುರುವಾಯಿತು ಅಂತ ಹೇಳಿ ಗಣೇಶ ಪುರಾಣದಲ್ಲಿ ಬರುವ ಒಂದು ಕಥೆಯ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಕಥೆಯನ್ನು ಕೇಳಿದ್ರೂ ಸಾಕು, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತವೆ. ಆ ಗಣಪತಿಯ ಅನುಗ್ರಹ ಆಶೀರ್ವಾದಕ್ಕೆ ನಾವು ಪಾತ್ರರಾಗ್ತೀವಿ. ಶ್ರದ್ಧೆ ನಂಬಿಕೆ ಇಟ್ಟು ಭಕ್ತಿಯಿಂದ ಈ ಕಥೆಯನ್ನು ಕೇಳಿ. ತುಂಬ ಹಿಂದೆ ಸ್ಥವರ ಎಂಬ ನಗರದಲ್ಲಿ ಕೌಂಡಿನ್ಯ ಎಂಬ ಋಷಿ ಇರ್ತಾನೆ. ಅವನು ಶ್ರೀ ಗಣಪನ ಪರಮ ಭಕ್ತನೇ. ತಾನಿದ್ದ ಆಶ್ರಮದಲ್ಲಿಯೇ ಒಂದು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ತನ್ನ ಮುನಿಪತ್ನಿ ಆಶ್ರಯೇ ಎಂಬಾಕೆಯೊಂದಿಗೆ ದಿನವೂ ಶ್ರದ್ಧೆ ಭಕ್ತಿಯಿಂದ ದೂರ್ವಾಂಕರುಗಳಿಂದ ಅಂದರೆ ಗರಿಕೆಗಳಿಂದ ಪೂಜಿಸ್ತಾ ಇರ್ತಾನೆ. ಈ ರೀತಿಯ ದರ್ಬೆಯ ಹುಲ್ಲಿನಿಂದ ತನ್ನ ಗಂಡ ದಿನವೂ ಗಣೇಶ ಆರಾಧನೆ ಮಾಡುತ್ತಿರುವುದನ್ನು ಕಂಡು ಋಷಿಪತ್ನಿ ಇದರ ಮಹಿಮೆಯ ವಿಚಾರವನ್ನು ತಿಳಿಸಲು ಗಂಡನಿಗೆ ಪ್ರಾರ್ಥಿಸ್ತಾಳೆ. ಅವನು ಆ ಕಥೆಯನ್ನು ಈ ರೀತಿಯಾಗಿ ತಿಳಿಸ್ತಾನೆ ಸ್ನೇಹಿತರೆ. ಪ್ರಿಯೆ, ಹಿಂದೊಮ್ಮೆ ಯಮಲೋಕದಲ್ಲಿ ಒಂದು ಉತ್ಸವ ನಡೆಯಿತು. ಉತ್ಸವದಲ್ಲಿ ಭಾಗವಹಿಸಲು ದೇವಾನು ದೇವತೆಗಳು, ಗಂಧರ್ವ, ಕಿನ್ನರರು, ಋಷಿ ಮುನಿಗಳು, ಅಪ್ಸರೆಯರು ಆಗಮಿಸಿದ್ದರು. ಅದರಲ್ಲಿ ಗಣೇಶನನ್ನ ಸ್ತುತಿಸುತ್ತಾ ತಿಲೋತ್ತಮೆ ಎಂಬ ಅಪ್ಸರೆ ಭಕ್ತಿ ಪರವಶತೆಯಲ್ಲಿ ನರ್ತಿಸುತ್ತಿದ್ದಾಗ ಅವಳ ಮೇಲು ಹೊದಿಕೆ ಜಾರಿ ಕೆಳಗೆ ಬೀಳುತ್ತೆ. ಯಮನು ಆಗ ಅವಳ ದೇಹ ಸೌಂದರ್ಯವನ್ನು ಕಂಡು ಮಾರು ಹೋಗ್ತಾನೆ. ಅವಳೊಂದಿಗೆ ರಮಿಸಲು ಕಾಮೋದ್ರೇಕನಾಗ್ತಾನೆ. ಆದರೆ ತುಂಬಿದ ಸಭೆಯಲ್ಲಿ ಹೇಗೆ ಸಾಧ್ಯ ಎಂದು ಬೇಸರಿಸುತ್ತಾ ಅಲ್ಲಿಂದ ಹೊರಗೆ ಬಂದ. ಹಾಗೆ ಬರುತ್ತಿದ್ದಾಗ ದಾರಿಯಲ್ಲಿ ಅವನ ರೇತಸ್ಸು ಭೂಮಿಯ ಮೇಲೆ ಬಿದ್ದು ಕೆಂಡದಂತೆ ಕೆಂಪನೆ ಉರಿಯುತ್ತಿರುವ ವಿಕಾರ ಮುಖಾಕೃತಿಯ ಪುರುಷ ಉದ್ಭವಿಸ್ತಾನೆ. ಉದ್ಭವಿಸಿದ ಹಿಂದೆಯೇ ಮೂರು ಲೋಕಗಳನ್ನು ಸುಡಲು ತೊಡಗ್ತಾನೆ. ದೇವತೆಗಳೆಲ್ಲರೂ ಗಾಬರಿಗೊಂಡು ವೈಕುಂಠಪತಿಯಾದ ವಿಷ್ಣುವಿನ ಮೊರೆ ಹೋಗ್ತಾರೆ. ವಿಷ್ಣು ಪರಮಾತ್ಮನು ಹಾಗೆ ವಿಚಾರದ ಬಗ್ಗೆ ಯೋಚಿಸುತ್ತಾ ಹೇಳ್ತಾನೆ, ಇದು ನನ್ನಿಂದಲೂ ಆಗದ ಕೆಲಸ. ಕೇವಲ ಶ್ರೀ ಗಣಪನೋರ್ವನಿಂದ ಮಾತ್ರ ಈ ವಿಕಾರ ಪುರುಷನನ್ನು ಕೊನೆಗಣಿಸಲು ಸಾಧ್ಯ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಆಗ ಎಲ್ಲರೂ ಶ್ರೀ ಗಣಪನ ಬಳಿಗೆ ಬಂದು ವಿಚಾರವನ್ನು ತಿಳಿಸುತ್ತಾ ಗೋಗಿರಿತಾರೆ. ಕರುಣಾಮಯನಾದ ಗಣೇಶನು ಬಾಲಕನ ರೂಪದಲ್ಲಿ ಕಾಣಿಸಿಕೊಂಡು ಅಭಯಹಸ್ತವನ್ನು ತೋರಿಸುತ್ತಾ ಹೇಳ್ತಾನೆ, ನೀವ್ಯಾರೂ ಭಯಗಾಬರಿಗೊಳ್ಳಬೇಡಿ, ನನ್ನನ್ನು ಆ ವಿಕಾರ ಪುರುಷ ಬಂದಾಗ ಅವನತ್ತ ತಳ್ಳಿಬಿಡಿ, ಮಿಕ್ಕ ವಿಷಯ ನನಗೆ ಬಿಡಿ ಅಂತ ಹೇಳ್ತಾನೆ. ಅದೇ ವೇಳೆಗೆ ಕೆಂಡದ ಮುಖದ ಆ ವಿಕಾರ ಪುರುಷ ಅಲ್ಲಿಯೇ ಕಾಣಿಸಿಕೊಳ್ತಾನೆ. ಬಾಲಕ ಗಣೇಶ ತಿಳಿಸಿದಂತೆ ಅವನನ್ನ ಆ ಭೀಕರ ಪುರುಷನ ಕಡೆಗೆ ಎಲ್ಲರೂ ತಳ್ಳಿಬಿಡ್ತಾರೆ. ಆಗ ಗಣಪನು ಮಾಯೆಯಿಂದ ತನ್ನ ಬಾಯನ್ನು ವಿಶಾಲವಾಗಿ ಅಗಲಿಸಿ ಆ ಕೆಂಡದ ಮನುಷ್ಯನನ್ನ ನುಂಗಿ ಹೊಟ್ಟೆ ಒಳಗೆ ಹೋಗಲು ಬಿಡದೆ ಗಂಟಲಿನಲ್ಲಿ ಇರಿಸಿಕೊಂಡ ಕಾರಣ ಆದರೆ ಗಂಟಲಿನಿಂದಲೂ ಬೆಂಕಿಯ ಧಗೆ ಹೊರಬಂದು ಎಲ್ಲರನ್ನ ಸುಡಲಾರಂಭಿಸುತ್ತೆ. ಈ ಬಿಸಿಯನ್ನು ತಣ್ಣಗೆ ಮಾಡಲು ದೇವೇಂದ್ರ ಚಂದ್ರನನ್ನು ಅರ್ಪಿಸ್ತಾನೆ. ಯಾವ ಪರಿಣಾಮವೂ ಬೀರಲಿಲ್ಲ. ಚಂದ್ರನನ್ನು ತನ್ನ ಹಣೆಯ ಮೇಲೆ ಬಾಲಕ ಗಣಪ ಧರಿಸಿದ್ದರಿಂದ ಪಾಲಚಂದ್ರ ಎನಿಸ್ತಾನಷ್ಟೆ. ಬ್ರಹ್ಮ ತಾನೇ ಸೃಷ್ಟಿಸಿದ ಸಿದ್ಧಿ ಬುದ್ಧಿಯರೆಂಬ ರೂಪವತಿ ಕನ್ಯೆಯರನ್ನ ಶ್ರೀ ಗಣೇಶನಿಗೆ ಒಪ್ಪಿಸ್ತಾನೆ. ಅವರ ಆಲಿಂಗನದಿಂದಲೂ ಬಿಸಿಯ ತಾಪ ಕಡಿಮೆ ಆಗಲೇ ಇಲ್ಲ. ಶ್ರೀ ವಿಷ್ಣು ಒಂದು ಕೋಮಲವಾದ ಕಮಲವನ್ನೇ ಬಾಲಕ ಗಣಪನ ಪಾದದಡಿ ಅರ್ಪಿಸ್ತಾನೆ. ಗಣಪ ಪದ್ಮಪಾಣಿ ಎನಿಸಿದನೇ ವಿನಃ ಬಿಸಿಯದಗೆ ಮಾತ್ರ ಕಡಿಮೆ ಆಗಲೇ ಇಲ್ಲ. ಶಿವನು ಸಹಸ್ರಮುಖದ ಆದಿಶೇಷನನ್ನೇ ಬಾಲಕ ಗಣಪನಿಗೆ ಒಪ್ಪಿಸ್ತಾನೆ. ಅಂತಹ ತಣ್ಣನೆಯ ಶರೀರದ ಆದಿಶೇಷನು ಗಣಪನ ಗಂಟಲ ಬಳಿ ಸುತ್ತಿಕೊಂಡರೂ ಧಗೆ ಅಡಗಲೇ ಇಲ್ಲ. ಕಡೆಗೆ 88,000 ಮಂದಿ ಮುನಿಗಳು ಪ್ರತಿಯೊಬ್ಬರೂ ಭಕ್ತಿಯಿಂದ 21 ದೂರ್ವಾಂಕರ ದರ್ಬೆಗಳನ್ನು ಬಾಲಗಣಪನ ತಲೆಯ ಮೇಲಿಡುತ್ತಾ ಶ್ರದ್ಧಾ ಭಕ್ತಿಯಿಂದ ಸ್ತುತಿಸತೊಡಗ್ತಾರೆ. ಆಗ ಅನಲಾಸುರನ ಬಿಸಿಯ ತಾಪ ತಣ್ಣಗಾಗತೊಡಗುತ್ತೆ. ಗಣಪನು ಈಗ ಸಂತೃಪ್ತ ಮನೋಭಾವದಿಂದ ನುಡಿತಾನೆ, ದೂರ್ವಾಂಕುರ ದರ್ಬೆಗಳಿಲ್ಲದೆ ಅಂದರೆ ಗರಿಕೆಗಳಿಲ್ಲದೆ ನನ್ನ ಪೂಜೆಯನ್ನು ಬೇರೆ ಯಾವ ರೀತಿಯಿಂದ ಮಾಡಿದರೂ ಫಲ ಕೈಗೂಡದು. 21 ದೂರ್ವಾಂಕುರದಿಂದ ಅಂದರೆ ಗರಿಕೆಗಳಿಂದ ನನ್ನನ್ನು ಪೂಜಿಸುವವರಿಗೆ 21 ಯಾಗಗಳನ್ನು ಮಾಡಿದುದರ ಫಲ ಪ್ರಾಪ್ತಿಯಾಗುತ್ತದೆ ಅನ್ನುತ್ತಾ ಅಂತರ್ಧಾನನಾಗ್ತಾರೆ. ಅದೇ ಸ್ಥಳದಲ್ಲಿ ನೆರೆದಿದ್ದ ದೇವ ಮುನಿಗಳು ಗಣೇಶ ಮೂರ್ತಿಯನ್ನು ಸ್ಥಾಪಿಸಿ ದೇವಾಲಯವನ್ನು ನಿರ್ಮಿಸ್ತಾರೆ. ಆ ಮೂರ್ತಿಗೆ ಕಾಲಾನಲ ಪ್ರಶಮನ ಮೂರ್ತಿ ಎಂದು ಕರೀತಾರೆ. ಈ ಮೂರ್ತಿಯೇ ಇನ್ನು ಮುಂದೆ ವಿಘ್ನಹರ ಮೂರ್ತಿ ಎಂದು ವಿಖ್ಯಾತಿ ಪಡೆದಿದೆ. ಈ ಪ್ರದೇಶವೇ ವಿಜಯಪುರ ಎಂಬ ಪಟ್ಟಣವಾಗಿದೆ ಸ್ನೇಹಿತರೆ. ಇಂದಿಗೂ ಇದೇ ಗಣಪನನ್ನು ಪೂಜಿಸ್ತಾರೆ ಸ್ನೇಹಿತರೆ. ಯಾವಾಗಲಾದರೂ ನೀವು ಈ ವಿಜಯಪುರಕ್ಕೆ ಹೋಗುವ ಸುಸಂದರ್ಭ ಬಂದರೆ ಈ ಗಣಪತಿಯ ದರ್ಶನವನ್ನು ಮಾಡ್ಕೊಳ್ರಿ. ಜೀವನ ಒಂದು ಸಾರ್ಥಕತೆಯನ್ನು ಪಡ್ಕೊಳ್ಳುತ್ತೆ ಗಣಪತಿಯ ಅನುಗ್ರಹ ಆಶೀರ್ವಾದದಿಂದ. ಈ ದಿನ ನಾವು ಚಂದ್ರ ದರ್ಶನ ಯಾಕೆ ಮಾಡಬೇಕು ಅಂದರೆ ಅದಕ್ಕೂ ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಒಮ್ಮೆ ಬ್ರಹ್ಮನು ಪರಮೇಶ್ವರನ ನಿವಾಸವಾದ ಕೈಲಾಸಪುರಿಗೆ ಹೋದಾಗ ತಮ್ಮ ಕೈಯಲ್ಲಿರುವ ಒಂದು ಹಣ್ಣನ್ನು ಪರಮೇಶ್ವರನಿಗೆ ಭಕ್ತಿಯಿಂದ ಅರ್ಪಿಸ್ತಾರೆ. ಅಲ್ಲಿ ಅವನ ಮಕ್ಕಳಾದ ಗಣೇಶ, ಕುಮಾರಸ್ವಾಮಿ ಇಬ್ಬರೂ ಇರ್ತಾರೆ. ಆಗ ಈ ಮಕ್ಕಳಲ್ಲಿ ಯಾರಿಗೆ ಹಣ್ಣು ಕೊಡಬೇಕು ಅಂತೇಳಿ ಪ್ರಶ್ನೆ ಬರುತ್ತೆ. ಆ ಸಮಯದಲ್ಲಿ ನಾರದರು ಕಿರಿಯ ಮಗನಾದ ಕುಮಾರಸ್ವಾಮಿಗೆ ಕೊಡಲು ಸೂಚಿಸ್ತಾರೆ. ಅದರಂತೆ ಅವನಿಗೆ ಕೊಡಲಾಗತ್ತೆ. ಎಲ್ಲರೂ ತಮ್ಮ ಲೋಕಕ್ಕೆ ಹಿಂದಿರುಗ್ತಾರೆ. ಗಣೇಶನಿಗೆ ಈ ಮಾತು ಹಿಡಿಸದೆ ಕೋಪ ಬಂದು ನನ್ನ ಲೋಕಕ್ಕೆ ಬಂದು ನನ್ನ ಸೃಷ್ಟಿ ಕಾರ್ಯದಲ್ಲಿ ವಿಘ್ನ ಮಾಡತೊಡಗ್ತಾರೆ. ಭೀಕರ ರೂಪ ತಾಳಿ ಭಯವನ್ನುಂಟು ಮಾಡ್ತಾರೆ. ಇದೇ ಸಮಯದಲ್ಲಿ ಚಂದ್ರ ಶ್ರೀ ಗಣೇಶನ ಈ ರೂಪವನ್ನು ಕಂಡು ಗೇಲಿ ಮಾಡತೊಡಗ್ತಾನೆ. ಮೊದಲೇ ರೇಗಿದ್ದ ಗಣೇಶನಿಗೆ ಈಗ ಇನ್ನೂ ಕೋಪ ಬಂದು ನನ್ನ ಮೇಲಿದ್ದ ಕೋಪವನ್ನು ಅವನ ಮೇಲೆ ತೀರಿಸುತ್ತಾ ಶಪಿಸ್ತಾರೆ. ಮೂರು ಲೋಕದಲ್ಲಿ ನಿನ್ನ ದರ್ಶನ ಯಾರಿಗೂ ಫಲಕಾರಿ ಆಗದಿರಲಿ, ಹಾಗೇನಾದರೂ ನಿನ್ನ ದರ್ಶನ ಮಾಡಿದರೆ ಮಹಾಪಾಪದ ಫಲವನ್ನು ಅವರು ಅನುಭವಿಸಲಿ ಎಂದು ಚಂದ್ರನಿಗೆ ಶಾಪವನ್ನು ಕೊಡ್ತಾನೆ ಗಣಪತಿ.
ಆಗ ತನ್ನ ಅಪರಾಧವನ್ನು ಅರಿತು ಕ್ಷಮೆಯನ್ನು ಯಾಚಿಸ್ತಾನೆ ಚಂದ್ರ. ಆಗ ಅವನ ಪರವಾಗಿ ಇಂದ್ರಾದಿ ದೇವತೆಗಳೆಲ್ಲರೂ ಗಣಪನ ಬಳಿ ಮೊರೆ ಇಡ್ತಾರೆ. ಕನಿಕರಿಸಿದ ಗಣಪ ವಿಶಾಪವನ್ನು ನೀಡ್ತಾನೆ. ಭಾದ್ರಪದ ಶುದ್ಧ ಚತುರ್ಥಿಯೆಂದು ಯಾರಾದರೂ ನಿನ್ನನ್ನು ನೋಡಿದರೆ ಅಂತಹವರಿಗೆ ಮಾತ್ರ ಈ ಶಾಪದ ಫಲ ಉಂಟಾಗಲಿ. ಇಷ್ಟಾದರೂ ಕಳೆಗುಂದಿದ ಮುಖ ಹಾಗೆಯೇ ಉಳಿದಿದ್ದು. ಆಗ ಚಂದ್ರ ಗಂಗಾ ತೀರದಲ್ಲಿ 120 ವರ್ಷಗಳವರೆಗೆ ನಿಷ್ಠೆಯಿಂದ ಗಣೇಶನನ್ನೇ ಸ್ಮರಿಸುತ್ತಾ ಏಕಾಕ್ಷರಿ ಮಂತ್ರವನ್ನು ಜಪಿಸತೊಡಗುತ್ತಾನೆ. ಕೊನೆಗೆ ಸೂರ್ಯಪ್ರಭೆಯೊಂದಿಗೆ ಗಣೇಶನು ಅವನಿಗೆ ಕಾಣಿಸಿಕೊಂಡು ಹಸನ್ಮುಖನಾಗಿ ವರ ನೀಡ್ತಾನೆ. ಭಾದ್ರಪದ ಶುದ್ಧ ಚತುರ್ಥಿ ಹೊರತಾಗಿ ಮಿಕ್ಕೆಲ್ಲ ದಿನಗಳಲ್ಲೂ ಪೂಜಾರನಾಗು. ಬಹುಳ ಚತುರ್ಥಿಯ ದಿನ ಸಂಕಷ್ಟಹರನಾದ ನನ್ನ ಪೂಜಿಸಿದವರು ನಿನ್ನನ್ನು ತಪ್ಪದೇ ಪೂಜಿಸಿದರೆ ಮಾತ್ರ ಫಲ ದೊರೆಯುತ್ತದೆ ದೊರೆಯಲಿ ಎಂದು ಅಂತರ್ಧಾನನಾದ. ತನಗೆ ಶ್ರೀ ಗಣೇಶನು ವರವಿತ್ತ ಸ್ಥಳದಲ್ಲಿ ಚಂದ್ರನು ಭಕ್ತಿಯಿಂದ ವರಸಿದ್ಧಿ ವಿನಾಯಕ ಮೂರ್ತಿಯನ್ನು ನೆಲೆಗೊಳಿಸಿ ಒಂದು ದೇವಾಲಯವನ್ನು ನಿರ್ಮಿಸಿ ಈ ಮೂರ್ತಿ ಫಲಚಂದ್ರ ಎಂಬ ಹೆಸರಿನಿಂದ ಇಂದಿಗೂ ಪ್ರಸಿದ್ಧಿಯನ್ನು ಪಡೆದಿದೆ ಸ್ನೇಹಿತರೆ. ಅನೇಕ ಲೀಲೆಗಳು ಕಥೆಯಾಗಿ ಹೊರಹೊಮ್ಮಿದವೆ ಸ್ನೇಹಿತರೆ. ಈ ಕತೆ ತುಂಬ ವಿಶೇಷವಾಗಿದೆ. ಈ ಸಂಕಷ್ಟಹರ ಚತುರ್ಥಿಯ ಮಹಿಮೆ, ಪೂಜಾ ವಿಧಾನ, ಸಂಕಲ್ಪ, ಚಂದ್ರನ ಹೇಗೆ ಪೂಜೆ ಮಾಡಬೇಕು, ಏಕೆ ಪೂಜೆ ಮಾಡಬೇಕು, ಚಂದ್ರನನ್ನು ಪೂಜೆ ಮಾಡಿದರೆ ಯಾವೆಲ್ಲ ಶುಭ ಫಲಗಳು ಸಿಗ್ತವೆ, ಹಾಗೆ ದೂರ್ವಾಂಕುರ ಅಂದರೆ ಗರಿಕೆ ಹುಲ್ಲಿನ ಮಹಿಮೆಯನ್ನು ಮತ್ತು 21 ಗರಿಕೆಗಳನ್ನು ಏಕೆ ಅರ್ಪಿಸಬೇಕು ಅಂತೇಳಿ ಗಣಪತಿಯ ಬಾಯಿಂದಲೇ ಕೇಳುವ ಈ ಮಹಿಮೆ ಸಹ ಮಹಿಮಾನ್ವಿತ ಕಥೆ ಇದು ಸ್ನೇಹಿತರೆ. ಹಾಗಾಗಿ ಈ ರೀತಿ ನೀವು ಶ್ರದ್ಧಾಪೂರ್ವಕವಾಗಿ ಪೂಜೆಯನ್ನು ಮಾಡಿಕೊಡ್ರಿ, ಹಾಗೆ ಈ ಕಥೆಯನ್ನು ಶ್ರವಣ ಮಾಡಿರಿ, ಅತ್ಯಂತ ಫಲ ಸಿಗುತ್ತೆ ಸ್ನೇಹಿತರೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಉಂಟಾಗಿದೆಯಲ್ಲ, ಆ ಎಲ್ಲ ಅಡೆತಡೆಗಳು ನಿವಾರಣೆ ಆಗ್ತವೆ. ಗಣಪತಿಯ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈ ಕತೆ, ಈ ಪೂಜಾ ವಿಧಾನ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಜನಕ್ಕೆ ಈ ವಿಡಿಯೋವನ್ನು ಶೇರ್ ಮಾಡಿ ಎಲ್ಲರಿಗೂ ಉಪಯೋಗವಾಗುವಂತೆ ಮಾಡಿ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.